ಅಯ್ಯಯ್ಯೋ, ಗಿಡ ಎಲ್ಲ ಹಾಳು ಮಾಡಾಕ್ಬಿಟ್ಟ. ಹುಷ್ ಹುಷ್. ಎಲ್ಲಿಂದ ಬರ್ತವೆ ಈ ಹಾಳಾದ ಕೋಳಿಗಳು? ಸಾಕ್ಬಿಟ್ಟು ಕಂಡರ್ ಮನೆ ಬಾಗಿಲು ಬಿಟ್ಬಿಟ್ಟು ಬೆಚ್ಚ ಕೂತಿರ್ತಾರೆ ಒಳಗಡೆ. ಇಲ್ಲಿ ನಾವು ಒದ್ದಾಡಬೇಕು. ಹಾಳಾದವು ಆತ ಗಿಡ ಎಲ್ಲನೂ ಕೆರ್ದು ಹಾಕ್ಬಿಡ್ತಾವಲ್ಲ. ಒಂಚೂರು ಕೊತ್ತಂಬರಿ ಬೀಜ ಹಾಕಿದ್ದೀನಿ, ಅದು ಗಿಡ ಆಗಕ್ ಬಿಡಕ್ಕಲ್ಲ ನೋಡಿ, ಎಲ್ಲಾನು ಕಾಲಲ್ಲಿ ಕೆರೆದು ಕೆರೆದು ಹಾಕ್ತಾವ ತಗಿ.
ಓ ರಾಧಕ್ಕ, ಇಲ್ಲೇ ನಿಂತಿದೀಯಾ? ನಾನೆಲ್ಲಿ ಹೊರಗಡೆ ನಿಂತ್ಕೊಂಡು ಕೂಕೋಬೇಕಾಯ್ತದೋ ಅಂತ ಅನ್ಕೊಂಡೆ.
ಅಯ್ಯೋ, ನೀನೇನಕ್ಕೆ ಬಾಗ್ಲಲ್ಲಿ ನಿಂತ್ಕೊಂಡು ಕೂಗ್ಬೇಕು ಹೇಳು? ಸೀದಾ ಮನೆ ಒಳಗೆ ಬಂದ್ರೆ ಮನೇಲೇ ಇರ್ತೀನಪ್ಪ. ನಿನ್ಗೇನು ಮನೆ ಒಳಗೆ ಬರಬೇಡ ಅಂತ ಹೇಳೋರ ಯಾರಾದರೂ?
ಅಯ್ಯೋ, ಹಂಗೇನಿಲ್ಲಕ್ಕ. ಅಯ್ಯೋ, ಮನೇಲಿ ಕೂತು ಕೂತು ನಮಗೂ ಬೇಜಾರಾಗಿರುತ್ತೆ ಅಂತ ಬಂದಿರ್ತೀವಿ. ಇಲ್ಲೂ ಒಳಗಡೆ ಹೋಗಿ ಕೂತ್ಕೊಂಡ್ರೆ ಏನು ಹೇಳು? ಹೊರಗಡೆ ಕೂತ್ಕೊಂಡ್ರೆ ಹೋಗ ಬರೋರ್ನಾರು ಮಾತಾಡಿಸ್ಕೊಂಡು ನೋಡ್ಕೊಂಡು ಕೂತಿರ್ಬೋದು. ಬಾ, ಇಲ್ಲೇ ಕೂತ್ಕೊಂಡು ಮಾತಾಡೋಣ.
ಅಯ್ಯಯ್ಯೋ ನನ್ನ ತಾಯಿ, ಆಯ್ತು ಸರಿ ಬಾ, ಇಲ್ಲೇ ಕುತ್ಕೊಂಡು ಮಾತಾಡಿದ್ರಾಯ್ತು. ಏನು ತಿಂಡಿ ಮಾಡ್ಕೊಟ್ಟಿದ್ಲವ ನಿನ್ ಸೊಸೆ?
ಅಯ್ಯೋ, ಅದ್ರ ಮನ್ಕ ಇವಾಗ ಅದೆಲ್ಲಿ ತಿಂಡಿ ಮಾಡಿ ಬಡಿಬೇಕು ತಗೋ, ನಾನೇ ಮಾಡಿಟ್ಬಿಟ್ಟು ಬಂದಿದ್ದೀನಿ ಅದಕ್ಕೂ.
<laughs> ಒಳ್ಳೆ ಕತೆ ಕಣೆ ನಿಂದು. ಹಾಂ, ಸೊಸೆ ಬಂದರು ನೀನೇ ಅಡುಗೆ ಮಾಡ್ಬೇಕಾಗೈತೆ ನೋಡು.
ಅಯ್ಯೋ, ಏನು ಕರ್ಮನ ಏನೋ, ಸೊಸೆ ಬಂದರು ನಾನೇ ಮಾಡಬೇಕು, ಸೊಸೆಗೆ ಮಗಂಗೆ ಎಲ್ಲಾರ್ಗು.
ಇದ್ಯಾಕೆ ನಮ್ಮ ಸುಧಾ ಹಿಂಗೆ ಬರ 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 ಅಂತ ಬತ್ತವಳಲ್ಲ?
ಹೌದು, ಇದು ಯಾಕೆ ಹಿಂಗೆ ಬತ್ತಾವಳಲ್ಲ ಅವಳು? ಶಪ್ಪ ತಗಿ, ಅಲ್ಲಿಂದ ಇಲ್ಲಿಗೆ ಬರೋ ಅಷ್ಟರಲ್ಲೇ ಸುಸ್ತಾಗಿ ಹೋಯ್ತದ ತಗಿ. ಏನು ಮಾಡೋದು, ತಿನ್ನ ಕೂಳಲ್ಲಿ ಶಕ್ತಿ ಇಲ್ಲ, ಇನ್ನೇನು ಮತ್ತೆ. ಅಯ್ಯೋ, ಅದು ನಿಜ ಕಣಂದ್ ಬಾರೆ. ಹಿಂದಿನ ಕಾಲದಲ್ಲಿ ಕಿಲೋಮೀಟರ್ ಲೆಕ್ಕದಲ್ಲಿ ನಡೆದಾಡ್ತಾ ಇದ್ರಂತೆ ಒಂದೂರಿಂದ ಊರಿಗೂ ಹೋಗಕ್ಕೆ, ಬರೀ ಕಾಲ್ ನಡಿಗೆಲಿ ಹೋಯ್ತಿದ್ರಂತೆ. ಈಗಿನ ಕಾಲದಲ್ಲಿ ಆಯ್ತದ ಅದು? ಇಲ್ಲಿಂದ ಒಂದು ಅಂಗಡಿಗೆ ಹೋಗ್ಬೇಕು ಅಂದ್ರೆ ಬೈಕ್ ಬೇಕು. ಬೈಕ್ ಬೇಕು ಅಂತೀಯಾ, ನಡಿಯಕ್ಕೆ ಶಕ್ತಿನೇ ಇಲ್ವಲ್ಲ, ಇನ್ನೇನು ಮತ್ತೆ.
ಅಲ್ಲ ಕಣೆ ಸುಧಾ, ನೀನು ಯಾಕೆ ಅಷ್ಟು ಫಾಸ್ಟಾಗಿ ಬತ್ತೈತೆ? ಏನಾಯ್ತು?
ಅಯ್ಯೋ, ನಿನ್ ಜೊತೆನೆ ಮಾತಾಡಬೇಕು ಅಂತ ಬಂದೆ ಕನಕ.
ಹೌದಾ, ಏನು?
ನೀನ್ ಟಿವಿ ಫೋನು ಏನು ನೋಡಕ್ಕಲ್ವೇನು?
ಅಂಥದ್ದೇನು ಬಂದೈತೆ?
ಅಯ್ಯೋ, ಆ ಧರ್ಮಸ್ಥಳದಲ್ಲಿ ಕೊಲೆ ಐತಲ್ಲ ಹುಡುಗಿ ಸೌಜನ್ಯ, ಆ ಹುಡುಗಿ ಕೇಸ್ ಬಗ್ಗೆ ಇವಾಗ ಅವನು ಯಾರೋ ಮತ್ತೆ ಇಷ್ಟು ವರ್ಷ ಆದಮೇಲೆ ಪಾಪ ಪ್ರಜ್ಞೆ ಕಾಡಿ ಬಂದವನಂತೆ. ಅವನಿಗೇನು ಬುಲೆಟ್ ಪ್ರೂಫ್ ಜಾಕೆಟ್ ಹಾಕೊಂಡು ಕೋರ್ಟ್ ಕರ್ಕೊಂಡು ಹೋಗಿದ್ರು. ಅಯ್ಯೋ, ಸಾಕ್ಷಿ ಹೇಳಕ್ಕುವೆ ಆ ಥರ ಮಕ ಮುಚ್ಕೊಂಡು ಹೋಗ್ಬೇಕು ನೋಡು, ಎಂಥ ಪರಿಸ್ಥಿತಿ ಐತೆ ಅಂತ. ಅಯ್ಯೋ, ನೀನು ಅದ್ರ ಬಗ್ಗೆ ಮಾತಾಡ್ತಾ ಇದೀಯಾ? ನನ್ನ ಮಗನೂ ತೋರಿಸ್ತಾ ಫೋನಲ್ಲಿ. ಅದು ಯಾರೋ ಪಾಪ ಹುಡುಗ ಸಮೀರ್ MD ಅಂತ ಯಾವುದೋ ಒಂದು ವಿಡಿಯೋ ಮಾಡ್ತದಲ್ಲ ಯೂಟ್ಯೂಬ್ ಚಾನಲಲ್ಲಿ. ಅಯ್ಯೋ, ಆ ಹುಡುಗ ಹೆಂಗೆ ಹೇಳೈತೆ ಅಂದರೆ ಎಲ್ಲಾನು ಬಿಡಿ ಬಿಡಿಯಾಗಿ ಬಿಚ್ಚಿಟ್ಟೈತೆ. ಈಗ ಅವ್ನು ಯಾರೋ ಬಂದವನಲ್ಲ ಸಾಕ್ಷಿ ಹೇಳ್ತೀನಿ ಅಂತ, ಮುಂಚೆ ಅವ್ರು ಕೊಲೆ ಮಾಡಿ ಬಿಸಾಕಿದ ಹೆಣಗಳೆಲ್ಲ ಅವನೇ ಅಂತೆ ದಫನ್ ಮಾಡಿರೋದು. ಈಗ ಅದಕ್ಕೆ ಅವೆಲ್ಲನೂ ತೋರಿಸ್ತೀನಿ, ನಾನು ಸಾಕ್ಷಿ ಹೇಳಕ್ ಬಂದಿದ್ದೀನಿ, ಒಪ್ಕೊಂಡಿದ್ದೀನಿ ನಾನು, ಅವ್ರು ಮಾಡಿರೋ ಅನಾಚಾರ ಎಲ್ಲನೂ ನಾನು ತೋರಿಸ್ತೀನಿ, ನಾನು ಹೇಳ್ತೀನಿ ಅಂತ ಬಂದೈತೆ ಹುಡುಗ. ಹ್ಞೂ ಕಮಲಕ್ಕ, ಅಯ್ಯೋ ಪಾಪ ಹುಡುಗಂಗೆ ಜೀವ ಬೆದರಿಕೆ, ನನಗೆ ರಕ್ಷಣೆ ಕೊಡಿ ಅಂತ ಕೇಳ್ಕೊತೈತೆ. ಈಗ ಎಲ್ಲ ಸತ್ಯ ಈಚೆಗೆ ಬರ್ತದ ನೋಡು.
ಅಯ್ಯೋ, ನನಗಿದೆಲ್ಲ ಎಲ್ಲಿ ಗೊತ್ತಾಗ್ಬೇಕ್ರಿ? ನನ್ನ ಹತ್ರ ಅಂತೂ ಫೋನ್ ಇಲ್ಲ. ಹಾಂ, ಟಿವಿಯೋ, ಅಯ್ಯೋ ನನ್ನ ಸೊಸೆ ಅದು ಇದು ನೋಡ್ಕೊಂಡು ಕೂತಿರ್ತಾಳೆ. ಇನ್ನೆಲ್ಲಿ ಟಿವಿ ನ್ಯೂಸ್ ನೋಡಲಿ ನಾನು?
ಅಷ್ಟೇ ಅಲ್ಲ ಕನಕ, ಅಯ್ಯೋ ಅವರು ಮಾಡಿರೋ ಕೊಲೆಗಳಿಗೆ ಲೆಕ್ಕನೇ ಇಲ್ವಂತೆ, ಸಾವಿರಾರು ಕೊಲೆಗಳಾಗ್ಬಿಟ್ಟವಂತೆ. ಅಯ್ಯೋ, ಅಯ್ಯೋ, ಎಲ್ಲದಕ್ಕೂ ಟೈಮ್ ಬರಬೇಕು ಕಣೆ. ಈಗ ನೋಡು, ಎಲ್ಲಾನು ಒಂದೊಂದಾಗಿ ಒಂದೊಂದಾಗಿ ಈಚೆಗೆ ಬತ್ತೈತೆ. ಸತ್ಯ ಯಾವತ್ತಿದ್ರೂ ಈಚೆ ಬಂದೇ ಬರ್ತದೆ. ಏ ಸುಧಾ, ಅಲ್ಲಿ ಏನೋ ಗಲಾಟೆ ಐತಿರೋ ಥರ ಇಲ್ವಾ? ಹೌದು, ಅಲ್ಲಿ ಯಾರ್ಯಾರೋ ನಿಂತವ್ರಲ್ಲ. ಅಯ್ಯೋ, ಏನಪ್ಪ ಎಷ್ಟೊಂದು ಜನ ನಿಂತವ್ರಲ್ಲಿ? ರಾಧಕ್ಕ, ಅಯ್ಯೋ ದೇವ್ರೆ, ಈ ಹುಡುಗಿ ಮತ್ತೆ ಎಲ್ಲಿ ಗಲಾಟೆ ಮಾಡ್ಕೊತ್ತೋ ಏನೋ. ನಾವು ಅಷ್ಟು ಹೇಳಿದೀವಿ ಗಲಾಟೆ ಮಾಡ್ಕೋಬೇಡ ಅಂತ, ಮತ್ತೆ ಏನು ಗಲಾಟೆ ಮಾಡ್ಕೊಂಡ್ಲೋ ಏನೋ. ನೋಡಲ್ಲಿ, ಆ ಪುಷ್ಪನ ಗಂಡ ಹಿಡ್ಕೊಂಡು ಜುಟ್ಟು ಹಿಡ್ಕೊಂಡು ಎಳ್ಕೊಂಬಂದು ಈಚೆ ಕಡೆ ಏನೋ ಗಲಾಟೆ ಮಾಡ್ತಾವನೆ.
ಈ ಹುಡುಗಿಗೆ ಅಷ್ಟು ಗಿಣಿಗೆ ಹೇಳ್ದಂಗೆ ಹೇಳಿದೀವಿ ಗಲಾಟೆ ಮಾಡ್ಕೋಬೇಡ ಅಂತ, ಆದರೂ ಏನು ಸಮಸ್ಯೆ ಮಾಡ್ಕೊತ್ತೋ ಏನೋ ಹುಡುಗಿ. ನಡಿ ನೋಡೋಣ.
ಅಯ್ಯೋ ಪಾಪ, ನಡೀರೋದಕ್ಕ ನೋಡೋಣ ಅದೇನು ಅಂತ.
ನಾನ್ ಮದ್ವೆ ಮಾಡ್ಕೊಂಡ್ ಮನೆ ಬಂದಿರೋ ನಾಯಿ ನೀನು, ನನಗೆ ಎದುರು ಮಾತಾಡ್ತೀಯಾ? ನಿನ್ಗೆ ಮಾಡ್ತೀನಿ ಇರು.
ನಿನ್ನಂಥವ್ರನ್ನ ಮದುವೆ ಮಾಡ್ಕೊಂಡ್ರೆ ತಪ್ಪಿಗೆ ಇದೆಲ್ಲ ನನಗೆ ಆಗಲೇಬೇಕು.
ಏನಾದ್ರೂ ಮಾಡ್ಕೊಂಡು ಸಾಯಿ. ನೀನ್ ಇವತ್ತು ಬಂದು ಶೋಭನ ಹತ್ರ ಕ್ಷಮೆ ಕೇಳ್ದೆ ನಿನ್ಗೆ ಈ ಮನೇಲಿ ಜಾಗ ಇಲ್ಲ ಅಂತಂದ್ರೆ ಈ ಮನೇಲಿ ನಿನಗೆ ಜಾಗ ಇಲ್ಲ.
ನಾನು ಯಾವಳ ಹತ್ರನೂ ಕ್ಷಮೆ ಕೇಳಲ್ಲ ಅಂತ ತಪ್ಪು ನಾನೇನೂ ಮಾಡಿಲ್ಲ.
ಏನಾದ್ರೂ ಮಾಡ್ಕೋ. ನಿನಗೆ ಗಂಡ ಬೇಕು ಅಂತ ಅಂದ್ರೆ ನೀನ್ ಈ ಕೆಲಸ ಮಾಡಬೇಕು, ಇಲ್ಲ ಅಂತ ಅಂದ್ರೆ ನೀನ್ ಏನಾದ್ರೂ ಮಾಡ್ಕೊ ಹೋಗು.
ಥೂ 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 ಥೂ, ಯಾಕಪ್ಪ ಚಂದ್ರಣ್ಣ ಈ ಥರ ಮಾಡ್ತಾ ಇದೆಯಾ? ಹೆಂಡತಿಗೆ ರೋಡಲ್ಲಿ ನಿಂತ್ಕೊಂಡು ಹೊಡಿತಾ ಇದೆಯಲ್ಲ, ಸರಿ ಏನಪ್ಪ ಇದು?
ನೋಡಿ ರಾಧಕ್ಕವ್ರೆ, ನಾವು ನಿಮ್ಮನೆ ವಿಚಾರಕ್ಕೆ ಬರೋದಿಲ್ಲ, ನೀವು ನಮ್ಮನೆ ವಿಚಾರಕ್ಕೆ ಬರಬೇಡಿ. ಇದು ಗಂಡ ಹೆಂಡತಿ ನಡುವೆ ನಡೀತಾ ಇರೋಂಥ ಮಾತುಕತೆ, ನೀವ್ ಯಾಕೆ ಬರ್ತೀರಾ ಮಧ್ಯದಲ್ಲಿ?
ಏನು ಗಂಡ ಹೆಂಡತಿ ಮಧ್ಯೆ ನಡೀತಾರ ಮಾತುಕತೆನಾ? ನಿಮ್ಮ ಮಾತುಕತೆ ಏನಿದ್ರು ಒಳಗಡೆ ಇರಬೇಕಿತ್ತು, ಮನೆ ಒಳಗಡೆ. ಹೊರಗೆ ಬಂದು ನೀನು ರೋಡಲ್ಲಿ ನಿಂತ್ಕೊಂಡು ಹಾದಿ ರಂಪಾಟ ಬೀದಿ ರಂಪಾಟ ಮಾಡಿದಾಗಲೇ ಇದು ಬೀದಿಗೆ ಬಂದಾಯ್ತು. ಆ ಒಂದು ಹೆಣ್ಣು ಹುಡುಗಿಗೆ ರೋಡಲ್ಲಿ ನಿಂತ್ಕೊಂಡು ಹೊಡಿತಾ ಇದ್ರು ಸುಮ್ಮನೆ ಕೈ ಕಟ್ಕೊಂಡು ನಿಂತ್ಕೊ ಅಂತ ಹೇಳ್ತೀಯಾ?
ನೋಡಿ ರಾಧಕ್ಕವ್ರೆ, ನನಗೆ ನಿಮ್ಮ ಮೇಲೆ ಯಾವ ಥರ ಬೇಜಾರು ಇಲ್ಲ. ಇವತ್ತು ಗೌರವ ಕೊಡ್ತೀನಿ. ನೀವು ಗಂಡ ಹೆಂಡತಿ ಮಧ್ಯದಲ್ಲಿ ಬಂದ್ಬಿಟ್ಟು ಆ ಗೌರವನ ಕಳ್ಕೊಬೇಡಿ, ಅರ್ಥ ಆಯ್ತಾ? ಅಷ್ಟು ನಿಮಗೆ ಇವಳ ಮೇಲೆ ಕನಿಕರ ಅಕ್ರೆ ಏನಾದಿದ್ರೆ ಕರ್ಕೊಂಡೋಗಿ ನಿಮ್ಮ ಮನೇಲೆ ಇಟ್ಕೊಂಡು ಊಟ ಹಾಕಿ. ನನ್ನ ಮನೆಯಲ್ಲಿ ಇವಳಿಗೆ ಜಾಗ ಇಲ್ಲ. ನನಗೆ ವಿರುದ್ಧವಾಗಿ ನಡ್ಕೊಂಡು ನನಗೆ ಏಕವಚನದಲ್ಲಿ ಮಾತಾಡ್ತಾಳೆ. ಇಂಥವಳನ್ನ ನಾನು ಮನೇಲಿ ಇಟ್ಕೋಬೇಕಾ? ಯಾವುದೇ ಕಾರಣಕ್ಕೂ ಇಟ್ಕೊಳ್ಳೋದಿಲ್ಲ.
ಓಹೋ, ಚೆನ್ನಾಗಿ ಹೇಳ್ದೆ ಬಿಡೋಣ ನೀನುವೇ. ಹಾ, ನಿನ್ ಕಳ್ಳಾಟ ನಮ್ಗೇನು ಗೊತ್ತಿಲ್ಲ ಅಂತ ಅನ್ಕೊಂಡಿದ್ಯಾ? ಅವಳು ಯಾವಳನ್ನ ಇಟ್ಕೊಂಡು ಕಟ್ಕೊಂಡು ಹೆಂಡ್ತಿಯ ಕಡ್ಗಣಿಸ್ತಾ ಇದೀಯಾ? ಹಾ.
ನೋಡಿ ಸುಧಾಕ, ನಿಮ್ಮನೆದೇ ಅಳಸ್ಕೊಂಡ್ ಕೂತೈತೆ, ಇನ್ನು ನಮ್ಮನೇದ್ ನೋಡಕ್ ಬಂದಿದ್ದೀರಾ? ಅದೇನೋ ಹೇಳ್ತಾರಲ್ಲ, ನಾನು ತನ್ನ ತಟ್ಟೆಲಿ ಹೆಗ್ಣ ಬಿದ್ದು ಸತ್ತಿದ್ರು ಪಕ್ಕದವ್ರ ತಟ್ಟೆಲಿ ನೊಣ ಬಿದ್ದೈತೆ ಅಂತ ಹೇಳ್ತೀರಂತೆ, ಅಂತ ಜಾತಿಗೆ ಸೇರಿದವರು. ನಿಮ್ ಗಂಡ ಕುಡ್ಕೊಂಡು ಕುಡ್ಕೊಂಡು ಅಲ್ಲಿ ಇಲ್ಲಿ ತಿರ್ಕೊಂಡ್ ಕೂತಿರ್ತಾನೆ, ನೀವು ಬಂದ್ಬಿಟ್ಟು ನನಗ್ ಬುದ್ಧಿ ಹೇಳ್ತಾ ಇದ್ದೀರಾ?
ನೋಡಿ, ನಾವು ನಿಮಗೆ ಮರ್ಯಾದೆ ಕೊಟ್ಟು ಅಣ್ಣ ಅಂತ ಮಾತಾಡಿಸ್ತಾ ಇದೀವಿ. ನೀವು ಈ ಥರ ಮಾತಾಡ್ತೀರಾ ಅಂತ ಅಂದ್ರೆ ನಾವು ಮಾತಾಡೋ ರೀತಿನೇ ಬೇರೆ ಆಯ್ತದೆ. ಏನ್ರಿ ನನ್ನ ಗಂಡ ನಿಮ್ಮಂತ ಕೆಲಸ ಮಾಡೋಣ? ಹಾ, ಕುಡ್ಕೊಂಡು ತಿರುಗ್ಬೋದು, ಆದ್ರೆ ನಿಮ್ಮ ಥರ ಕೆಲಸ ಯಾವತ್ತೂ ಮಾಡಿಲ್ಲ.
ಅಯ್ಯೋ, ಕಂಡಿದ್ದೀನಿ, ಸುಮ್ನಿರ್ರಿ. ನಮ್ಮನೆ ವಿಚಾರಕ್ಕೆ ಮಾತಾಡಕ್ ನೀವೆಲ್ಲ ಯಾರು ಹೇಳಿ? ನೋಡಿ, ಇದು ನಮ್ಮನೆ, ನಮ್ಮ ಪರ್ಸನಲ್ ವಿಚಾರ, ಇದಕ್ಕೆ ನೀವು ಯಾರು ತಲೆ ಹಾಕೋ ಅವಶ್ಯಕತೆ ಇಲ್ಲ. ಹಂಗೂ ಏನಾದ್ರು ನಿಮ್ಗೆ ಏನಾದ್ರು ಇವಳ ಮೇಲೆ ಅಕ್ರೆ ಇತ್ತು ಅಂತಂದ್ರೆ ಕರ್ಕೊಂಡೋಗಿ ನಿಮ್ಮ ಮನೇಲಿ ಸಾಕಳಿ.
ಕಂಡಿದ್ದೀನಿ ಹೋಗಯ್ಯ, ನಮ್ಗೆ ಏನು ಮಾಡಬೇಕು ಅಂತ ಗೊತ್ತು.
ಥೂ ಬೇವರ್ಸಿ, ನಿನ್ನಿಂದಾಗಿ ಇವ್ರ ಜೊತೆ ಎಲ್ಲ ಮಾತು ಕೇಳಂಗಾಯ್ತು. ಆ ಹೋಗಿ ಹೋಗಿ ನಿನ್ನಂತಳಂಗ್ ಕಟ್ಕೊಂಡಿದ್ದೀನಲ್ಲ, ನನ್ನ ಹಣೆ ಬರ ಸರಿ ಇಲ್ಲ. ಏನಾದ್ರೂ ಮಾಡ್ಕೋ, ನಿನ್ಗೆ ಈ ನಮ್ಮನೆನಲ್ಲಂತೂ ಜಾಗ ಇಲ್ಲ.
ಅಲ್ಲ ಕಣೆ ಸುಧಾ, ಇವಣ್ಣ ಏನು ಹಿಂಗೆ ಮಾತಾಡ್ಬಿಡ್ತಲ್ಲ ಅಂತ. ಐತೆ ಐತೆ ಕನಕ, ಎಲ್ಲದಕ್ಕೂ ಒಂದು ಅಂತ್ಯ ಅನ್ನೋದೈತೆ. ಕೆಟ್ಟತನಕ್ಕೆ ಸತ್ಯಕ್ಕೆ ನಿಧಾನ ಆಗ್ಬೋದು, ನ್ಯಾಯ ಸಿಗೋದು. ಆದರೆ ಈ ಸುಳ್ಳು ಅನ್ನೋದು ಇರುತ್ತಲ್ಲ, ಅದಕ್ಕಂತೂ ನ್ಯಾಯ ಸಿಗೋದಿಲ್ಲ. ಅಲ್ಲ ಕಣೆ ಪುಷ್ಪ, ಯಾಕೆ ಹಿಂಗೆ ಗಲಾಟೆ ಮಾಡ್ಕೊಂಡೆ? ನಾವು ಹೇಳಿರ್ಲಿಲ್ವಾ ತಾಳ್ಮೆ ತಗೋ ಅಂತ?
ಅದು ಹಂಗಲ್ಲ ಬುಡೇರಾದಕ್ಕ, ಹೆಂಗೆ ಇಷ್ಟೆಲ್ಲ ಗೊತ್ತಾದ್ಮೇಲೂ ಹೆಂಗಿರಕ್ಕಾಯ್ತದೆ ಹೇಳು? ಅವಳ ಮನೆಗೆ ಹೋಗಿ ನನ್ನ ಗಂಡನ ಬಿಟ್ಕೊಡು ಅಂತೇಳಿ ಒಂದು ನಾಲ್ಕು ಮಾತಾಡ್ಬಿಟ್ಟು ಬಂದೆ. ಅದಕ್ಕೆ ಇವಳು ಚೂ ಬಿಟ್ಟವಳೆ.
ಯಾರು ಯಾರನ್ನಾರು ಚೂ ಬಿಡ್ಲಿ, ನಿನ್ ಗಂಡ ಕಟ್ಕೊಂಡು ಹೆಂಡ್ತಿಗೆ ಹಿಂಗೆ ಹೊಡಿಬೋದಾ ಅಂತ ಯೋಚನೆ ಮಾಡ್ಬೇಕು ತಾನೆ. ಅವನಿಗೆ ನಿನ್ ಮೇಲೆ ಪ್ರೀತಿ ಇದ್ದಿದ್ರೆ ಈ ಕೆಲಸ ಮಾಡ್ತಿದ್ನಾ? ನೀನು ಯಾಕೆ ಅಳ್ತಾ ಕೂತಿದೀಯಾ? ಹೋಗಿ ಫಸ್ಟ್ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡೋಗು. ಹ್ಞೂ ಕಣೆ ಪುಷ್ಪ, ಈಗ ಆಗಿದ್ದಾಗೋಯ್ತು, ಹೋಗು ನೀನು ಫಸ್ಟು ಪೊಲೀಸ್ ಕಂಪ್ಲೇಂಟ್ ಕೊಡು. ಇನ್ನೂ ಗಂಡ ಅದು ಇದು ಮಾನ ಮರ್ಯಾದೆ ಅಂತ ಕೂತಿದ್ರೆ ಏನು ಬರೋಕ್ಕಲ್ಲ. ನೋಡೀಗ ಬೀದಿಲಿ ಹೊಡೆದು ನಿನ್ನ ಬೀದಿಲಿ ಬಿಟ್ಟು ಹೋಗೋ ನಿನ್ನ ಗಂಡ, ಅಂಥವನಿಗೆ ನೀನು ಬೆಲೆ ಕೊಡ್ತೀಯಾ?
ಇಲ್ಲ ಕನಕ, ನಾನು ಮಾತ್ರ ಇವ್ರನ್ನ ಸುಮ್ಮನೆ ಬಿಡೋದಿಲ್ಲ. ನನ್ನನ್ನೇ ಬೀದಿಗೆ ತಳ್ಳಿ ಅವಳ ಹಿಂದೆ ಹೋಗೋನೆ. ನಾನು ಇವತ್ತು ಸುಮ್ಮನೆ ಬಿಟ್ಟರೆ ನಾಳೆಗೂ ಇದೇ ಪರಿಸ್ಥಿತಿ. ನನ್ನ ಮಗಳು ಹಾಸ್ಟೆಲಲ್ಲಿ ಅವಳೆ, ಅವಳಿಗೆ ನಾನು ಏನು ಅಂತ ಉತ್ತರ ಕೊಡಲಿ ಹೇಳು? ನಿಮ್ಮ ಅಪ್ಪ ಯಾರನ್ನೋ ಕಟ್ಕೊಂಡು ನನ್ನ ಈ ಥರ ಮಾಡ್ದ, ಬೀದಿಗೆ ತಳ್ದ ಅಂತ ಹೇಳೋಕ್ಕಾಯ್ತದ?
ಬಾರೆ ಪುಷ್ಪ, ನಾನು ಬರ್ತೀನಿ ಸ್ಟೇಷನ್ಗೆ, ಕಂಪ್ಲೇಂಟ್ ಕೊಡೋದ ಬಾ. ಹ್ಞೂ ಪುಷ್ಪ, ಅವಳು ಹೇಳ್ತಾರೆ ಸರಿಯಾಗೈತೆ, ನೀನು ಅವಳ ಜೊತೆ ಹೋಗು. ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಬಿಟ್ಟು ಇವನು ನಿನ್ನ ಗಂಡನ್ನು ಸೇರಿಸಿ, ಅವಳನ್ನ ಅವಳನ್ನ ಕಟ್ಕೊಂಡವನಲ್ಲ ಅವಳನ್ನು ಸೇರಿಸಿ ಕಂಪ್ಲೇಂಟ್ ಕೊಟ್ಬಿಟ್ಟು ಬಾ, ಹೋಗು.
ಸರಿ ಕಣಕ್ಕ, ಆಯಿತು.
ಈಗಲೇ ಹೋಗೋಣ ಬಾ, ಇನ್ನೂ ತಡ ಮಾಡಿದ್ರೆ ಅಷ್ಟೇ ಆಮೇಲೆ. ಅಲ್ಲ ರಾಧಕ್ಕ, ನೋಡಿ ಹೆಂಗೆ ಹೆಂಗೆ ಮಾತಾಡಿದ್ರು ನಮಗೆ ಅಂತ. ಹಾಂ, ನಾವೇನು ಮಾಡಿದ್ದು? ಹಾಂ, ಹಿಂಗೆ ಹೊಡಿತಾ ಇದೆಯಲ್ಲ ಅಂತ ಕೇಳಿದ್ದೆ ತಪ್ಪ? ನೋಡು, ತಪ್ಪ ಸರಿನಾ ಅಂತ ಮಾತಾಡ್ಕೊಂಡು ನಿಂತಿದೆ, ಇದೇ ಆಯ್ತದೆ. ಹಾಂ, ಏನೋ ಮಾತಾಡೋರೆ ಬಿಡು. ಈಗ ಕರ್ಕೊಂಡೋಗಿ ಫಸ್ಟ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋಗು.
ನಡಿಯಕ್ಕ, ಹೋಗಿ ಕಂಪ್ಲೇಂಟ್ ಕೊಡೋಣ. ನನ್ನನ್ನೇ ಬೇಡ ಅಂತ ಹೇಳಿ ಬೀದಿಗೆ ತಳ್ಳಿ ಹೋಗಿರೋನ್ಗೆ ನಾನು ಪ್ರೀತಿ ತೋರಿಸ್ಕೊಂಡು ಅಯ್ಯೋ ನನ್ನ ಗಂಡ, ಅಯ್ಯೋ ಕಂಪ್ಲೇಂಟ್ ಕೊಡಬಾರ್ದು ಅಂತ ಕೂತಿದ್ರೆ ಹಿಂಗೆ ಆಯ್ತದ ನನ್ನ ಜೀವನ ಎಲ್ಲವ. ನಾನು ಯಾವುದೇ ಕಾರಣಕ್ಕೂ ಈ ಸರಿ ಸುಮ್ಮನಿರೋದಿಲ್ಲ.
ಹೌದು ಕಣೆ ಪುಷ್ಪ, ಯಾವ ಹೆಣ್ಣು ಕೂಡ ಕಟ್ಕೊಂಡು ಗಂಡನ್ನ ಯಾರ ಜೊತೆನೂ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಬೇಕಾದ್ರೆ ಊಟ, ತಿಂಡಿ, ಬಟ್ಟೆ, ಬರೆ, ಆಸ್ತಿ, ಅಡವು ಎಲ್ಲಾನು ಹಂಚ್ಕೋತಾಳೆ, ಆದರೆ ಕಟ್ಕೊಂಡು ಗಂಡನ ಯಾವತ್ತೂ ಹಂಚ್ಕೊಳ್ಳೋದಿಲ್ಲ. ನೋಡು, ಇದು ನಿನ್ನ ಬಾಳಿನ ಪ್ರಶ್ನೆ. ಹಾಂ, ನೀನು ಯಾವತ್ತೂ ಹಿಂದೇಟಾಕ್ಬೇಡ. ಈಗಲೇ ಹೋಗಿ ಅದು ಏನೇನು ನಡೆದಿದೆ ಪೂರ್ತಿಯಾಗಿ ಪೊಲೀಸ್ನವ್ರಿಗೆ ಹೇಳ್ಬಿಟ್ಟು ನೀನು ಅವ್ರನ್ನ ಕರ್ಕೊಂಡೇ ಬರಬೇಕು ಜೊತೇಲಿ. ಕರ್ಕೊಂಬಂದು ಇವನಿಗೆ ಬುದ್ಧಿ ಕಲಿಸಿದ್ರೆ ಸರಿ ಹೋಯ್ತಾನೆ, ಇಲ್ಲ ಅಂತ ಅಂದರೆ ಹಿಂಗೆ ಆಡ್ಕೊಂಡಿರ್ತಾನೆ ನೋಡು. ನಿನ್ನ ಜೀವನ ಪೂರ್ತಿ ಇದನ್ನೇ ಅನುಭವಿಸ್ಬೇಕಾಯ್ತದೆ.
ಇಲ್ಲ ಕಣಕ್ಕ, ನನ್ನ ಕೈಲಿ ಈ ಥರ ಜೀವನ ಮಾಡೋಕೆ ಇಷ್ಟ ಇಲ್ಲ ಕಣಕ್ಕ. ಅದು ಏನಾಯ್ತದೋ ಆಗಲಿ, ಅವ್ನು ನನ್ನ ಜೊತೆ ಇರ್ತಾನ ಅವಳ ಜೊತೆ ಇರ್ತಾನ ಅದು ನನಗೆ ಗೊತ್ತಿಲ್ಲ. ಆದರೆ ನನಗಂತೂ ಪೊಲೀಸ್ನವ್ರು ಕರ್ಕೊಂಬಂದು ನ್ಯಾಯ ಸಿಗಬೇಕಷ್ಟೇ.